ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಮತ್ತೊಮ್ಮೆ ಸಂಚಲನ ಮೂಡಿಸಿರುವ ಒಂದು ಹೇಳಿಕೆ ಇದೀಗ ಜಾಗತಿಕ ಗಮನ ಸೆಳೆಯುತ್ತಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತ ಮತ್ತು ಪಾಕಿಸ್ತಾನ ನಡುವೆ ಉಂಟಾಗಿದ್ದ ಭೀಕರ ಸಂಘರ್ಷವನ್ನು ತಾವು ನಿಲ್ಲಿಸಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ಈ ಮಧ್ಯಸ್ಥಿಕೆಯಿಂದ ಲಕ್ಷಾಂತರ ಜನರ ಜೀವ ಉಳಿದಿದೆ ಎಂಬುದು ಅವರ ದಾವೆ. ಆದರೆ ಈ ಹೇಳಿಕೆಯ ಹಿಂದಿನ ವಾಸ್ತವ ಏನು? ಇಂದು The Factz 360 ನಿಮಗೆ ಹೇಳುತ್ತಿದೆ ಸಂಪೂರ್ಣ ಸತ್ಯಾಂಶ. 2025ರ ಮೇ ತಿಂಗಳಲ್ಲಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ಬಳಿಕ ಭಾರತ ಮತ್ತು ಪಾಕಿಸ್ತಾನ ನಡುವೆ ತೀವ್ರ ಉದ್ವಿಗ್ನತೆ ಉಂಟಾಯಿತು. ಗಡಿ ಪ್ರದೇಶಗಳಲ್ಲಿ ಗುಂಡಿನ ದಾಳಿ, ಸೈನಿಕ ಚಲನವಲನ ಮತ್ತು ವಾಯುಪಡೆಗಳ ಸಕ್ರಿಯತೆ ಕಂಡುಬಂದಿತು. 4 ದಿನಗಳ ಕಾಲ ಪರಿಸ್ಥಿತಿ ಯುದ್ಧದ ಮಟ್ಟಕ್ಕೆ ತಲುಪುವ ಭೀತಿಯನ್ನು ಹುಟ್ಟಿಸಿತು. ಈ ಹಿನ್ನೆಲೆಯಲ್ಲೇ ಡೊನಾಲ್ಡ್ ಟ್ರಂಪ್ ಸಾರ್ವಜನಿಕವಾಗಿ ಹೇಳಿದ್ದು, ಈ ಸಂಘರ್ಷದ ಸಮಯದಲ್ಲಿ ಎಂಟು ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸಲಾಗಿತ್ತು ಎಂದು. ಆದರೆ ಈ ವಿಷಯದಲ್ಲಿ ಅತ್ಯಂತ ಮುಖ್ಯವಾದ ಅಂಶವೆಂದರೆ, ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳು ಎಂಟು ಯುದ್ಧ ವಿಮಾನಗಳ ನಷ್ಟವನ್ನು ಅಧಿಕೃತವಾಗಿ ದೃಢಪಡಿಸಿಲ್ಲ. ಯಾವುದೇ ಅಂತಾರಾಷ್ಟ್ರೀಯ ಸಂಸ್ಥೆಯು ಈ ಸಂಖ್ಯೆಯನ್ನು ದೃಢಪಡಿಸಿರುವ ದಾಖಲೆಗಳಿಲ್ಲ. 2025ರ ಮೇ 10ರಂದು ಭಾರತ ಮತ್ತು ಪಾಕಿಸ್ತಾನ ಸೇನೆಯ ಉನ್ನತ ಅಧಿಕಾರಿಗಳು ಸೈನಿಕ ಮಟ್ಟದಲ್ಲಿ ನೇರ ಮಾತುಕತೆ ನಡೆಸಿದರು. ಈ ಮಾತುಕತೆಗಳು ಎರಡೂ ದೇಶಗಳ Director General of Military Operations ನಡುವಿನ ಸಂವಹನದ ಮೂಲಕ ನಡೆದವು. ಈ ಸಂವಹನದ ಬಳಿಕ ಸಂಘರ್ಷವನ್ನು ನಿಲ್ಲಿಸುವ ನಿರ್ಧಾರ ಕೈಗೊಳ್ಳಲಾಯಿತು. ಇಲ್ಲಿ ಮತ್ತೊಂದು ಮಹತ್ವದ ಸತ್ಯವೆಂದರೆ, ಭಾರತ ಸರ್ಕಾರ ಅಧಿಕೃತವಾಗಿ ಸ್ಪಷ್ಟಪಡಿಸಿರುವಂತೆ ಈ ಯುದ್ಧ ವಿರಾಮ ನಿರ್ಧಾರ ಸಂಪೂರ್ಣವಾಗಿ ದ್ವಿಪಕ್ಷೀಯವಾಗಿತ್ತು. ಯಾವುದೇ ಮೂರನೇ ದೇಶ ಅಥವಾ ವಿದೇಶಿ ಶಕ್ತಿ ಔಪಚಾರಿಕವಾಗಿ ಮಧ್ಯಸ್ಥಿಕೆ ವಹಿಸಿಲ್ಲ ಎಂದು ಭಾರತ ಸ್ಪಷ್ಟವಾಗಿ ಹೇಳಿದೆ. ಡೊನಾಲ್ಡ್ ಟ್ರಂಪ್ ಹೇಳಿರುವಂತೆ ಲಕ್ಷಾಂತರ ಜನರ ಜೀವ ಉಳಿದಿದೆ ಎಂಬ ದಾವೆಯು ಯಾವುದೇ ಸ್ವತಂತ್ರ ವರದಿ ಅಥವಾ ಅಂತರರಾಷ್ಟ್ರೀಯ ಲೆಕ್ಕಾಚಾರದಿಂದ ದೃಢಪಡಿಸಲ್ಪಟ್ಟಿಲ್ಲ. ಅದು ಒಂದು ರಾಜಕೀಯ ಹೇಳಿಕೆ ಮಾತ್ರವಾಗಿದ್ದು, ಸಂಖ್ಯಾತ್ಮಕ ದೃಢೀಕರಣ ಹೊಂದಿಲ್ಲ. ಸ್ನೇಹಿತರೆ, ಈ ಘಟನೆಯಿಂದ ಒಂದು ವಿಷಯ ಸ್ಪಷ್ಟವಾಗುತ್ತದೆ. ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಹೇಳಿಕೆಗಳು ಮತ್ತು ದಾಖಲೆಗಳು ಒಂದೇ ಆಗಿರಬೇಕೆಂಬುದಿಲ್ಲ.
ಸತ್ಯಾಂಶಗಳನ್ನು ಪರಿಶೀಲಿಸಿ, ದಾಖಲೆಗಳ ಆಧಾರದ ಮೇಲೆ ಮಾಹಿತಿ ನೀಡುವುದೇ ನಿಜವಾದ ಪತ್ರಿಕೋದ್ಯಮ. ಇದು The Factz 360ಯ ವಿಶೇಷ ವರದಿ. ಸತ್ಯದ ಜೊತೆಗೆ ನಿಲ್ಲುವ ಸುದ್ದಿ.